ಎಲ್ರಿಗೂ ನಮಸ್ಕಾರ. ಇವತ್ತು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ವಿಜಯಪುರ ಶಾಖೆ ವತಿಯಿಂದ ಏನು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ರಾಜ್ಯ ಕರೆಯಾಗಿದೆ. ಕಾರಣ ಇಷ್ಟೇ, ನಿನ್ನೆಯ ದಿನ ನಮ್ಮ ಭಾರತದ ಏನು ಕಿರೀಟ ಅಂತ ನಾವೇನು ಕರಿತೀವೋ, ಜಮ್ಮು ಮತ್ತು ಕಾಶ್ಮೀರ ಭಾರತ ಮಾತೆಯ ಸಿಂಧೂರ ಅಂತ ನಾವೇನ್ ಕರಿತೀವೋ, ಆ ಒಂದು ಕಾಶ್ಮೀರದ ಒಂದು ಪ್ರದೇಶದಲ್ಲಿ, ಪಹಲ್ಗಾಂವ್ ಅನ್ನುವಂಥ ಪ್ರದೇಶದಲ್ಲಿ ಭಾರತೀಯ ಒಂದು ಪ್ರವಾಸಿಗರನ್ನ, 30 ಜನ ಪ್ರವಾಸಿಗರನ್ನ ಅವರ ಧರ್ಮದ ಆಧಾರದ ಮೇಲೆ ಉಗ್ರರು, ಅಲ್ಲಿನ ನುಸುಳುಕೋರರು, ಅಲ್ಲಿನ ಜಿಹಾದಿ ನಾಯಿಗಳು ಸದೆಬಡಿದಿದ್ದಾರೆ. ಅವರಿಗೆ ಗುಂಡಿನ ದಾಳಿಯನ್ನ ಮಾಡಿದ್ದಾರೆ, ಅವರ ಜೀವವನ್ನ ತೆಗೆದಿದ್ದಾರೆ. ಈ ಒಂದು ಹತ್ಯೆಯನ್ನ ಖಂಡಿಸಿ ಇವತ್ತು ವಿಜಯಪುರ ನಗರದಲ್ಲಿ DC ಅವರಿಗೆ ಮನವಿಯನ್ನ ಸಲ್ಲಿಸುವ ಮುಖಾಂತರ ನಾವೆಲ್ಲರೂ ಇವತ್ತು ವಿಜಯಪುರದಲ್ಲಿ ವಿದ್ಯಾರ್ಥಿಗಳು ಸೇರಿದ್ದೇವೆ. ಸ್ನೇಹಿತರೆ, ನಾವೆಲ್ಲರೂ ಇವತ್ತಿನ ಜಾಗತಿಕ ಮಟ್ಟದಲ್ಲಿ ಭಾರತ ದೇಶ ಎಷ್ಟೊಂದು ಎತ್ತರಕ್ಕೆ ಬೆಳೀತಾ ಇದೆ ಅನ್ನುವಂಥದ್ದು ಕಲ್ಪನೆ ನಾವೆಲ್ಲರೂ ಮಾಡ್ಕೊಂಡ್ರೆ ಒಂದು ಕ್ಷಣ ತಲ್ಲಣ ಆಗ್ಬಹುದು. ಯಾಕಂತಂದ್ರೆ ಇವತ್ತು ಯಾವುದೋ ಒಂದು ಕೆಳಮೂಲೆಯಲ್ಲಿ ಇರ್ತಕ್ಕಂಥ ಭಾರತದ GDP ಇವತ್ತು ದೇಶದ 5ನೇ ಸ್ಥಾನದಲ್ಲಿದೆ. ಮುಂದಿನ 2-3 ವರ್ಷಗಳಲ್ಲಿ ಮೂರನೇ ಎರಡನೇ ಸ್ಥಾನದಲ್ಲಿ ಬರುವುದಿದೆ. ಅದರ ಜೊತೆಗೆ ರಾಷ್ಟ್ರದಲ್ಲಿ, ಇಡೀ ಜಗತ್ತಿನಲ್ಲಿ ಅತ್ಯಂತ ಎರಡನೇ ಸ್ಥಾನದಲ್ಲಿ ಇವತ್ತು ನಮ್ಮ ದೇಶದ ಏನು ರೋಡ್ ನೆಟ್ವರ್ಕ್ ಇದೆ. ಹೀಗಾಗಿ ಇಷ್ಟೊಂದೆಲ್ಲನೂ ನಮ್ಮ ದೇಶದಲ್ಲಿ ಬೆಳವಣಿಗೆಯ ಜೊತೆಗೆ ಅಭಿವೃದ್ಧಿ ನಡೀತಾ ಇದ್ರೆ, ಆದ್ರೆ ರಕ್ಷಣೆಯ ಒಂದು ವಿಚಾರದಲ್ಲಿ ನಮ್ಮ ದೇಶ ಎಲ್ಲೋ ಒಂದ್ ಕಡೆ ಹಿನ್ನುಗ್ತಾ ಇದೆ ಅನ್ನುವಂತ ವಿಚಾರ ನಾವೆಲ್ಲಿ ವ್ಯಕ್ತಪಡಿಸಬಹುದು ಸ್ನೇಹಿತರೆ.
ಎಬಿಪಿ ಏನು ಆಗ್ಬೇಕು?
ಇವತ್ತು ವಿದ್ಯಾರ್ಥಿ ಪರಿಷತ್ತು ಖಂಡಿಸ್ತದೆ. ಯಾಕಂತಂದ್ರೆ ಇವತ್ತು 30 ಜನ ವಿದ್ಯಾರ್ಥಿಗಳ, 30 ಜನ ಪ್ರವಾಸಿಗರನ್ನ ಏನೋ ಉಗ್ರರು ಸದೆ ಬಡಿದಿದ್ದಾರೆ. ಅದರ ಪ್ರತ್ಯೇಕವಾಗಿ ಪ್ರತ್ಯುತ್ತರವಾಗಿ ನಮ್ಮ ದೇಶದ ರಕ್ಷಣಾ ಸಚಿವರು ಏನೋ ಒಂದು ಆರ್ಡರ್ ಅನ್ನ ಮಾಡಬೇಕು ನಮ್ಮ ದೇಶದ ಸಚಿವರಿಗೆ. ಆ ಪಾಕಿಸ್ತಾನಿ ಉಗ್ರರನ್ನ 300 ಜನರನ್ನ ಆದಷ್ಟು ಬೇಗ ಸದೆ ಬಡಿದು ಇಡೀ ದೇಶಕ್ಕೆ ಸಿಹಿ ಸುದ್ದಿ ಹಂಚಬೇಕನ್ನುವಂತ ಒಂದು ಡಿಮ್ಯಾಂಡ್ ಎಬಿವಿಪಿ ಇವತ್ತು ಮಾಡ್ತಾ ಇದೆ.
ನಿಮ್ಮ ಹೆಸರು?
ಮಲ್ಲಿಕಾರ್ಜುನ್ ಮಾಳಿ, ರಾಷ್ಟ್ರೀಯ ಕಾರ್ಯಕಾರಿಣಿ ಸದಸ್ಯ, ಎಬಿವಿಪಿ.
ನಮಸ್ತೆ. ಇವತ್ತು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಇಡೀ ದೇಶದಾದ್ಯಂತ ದೊಡ್ಡ ಹೋರಾಟವನ್ನ ಮಾಡ್ತು. ಹೋರಾಟ ಮಾಡಿದ ಕಾರಣ ಇಷ್ಟೇ, ಜಮ್ಮು ಕಾಶ್ಮೀರ ಭಾರತ ಮಾತೆಯ ಸಿಂಧೂರ ಅಂತ ನಾವ್ ಹೇಳ್ತೀವಿ. ಅಂತ ಸುಂದರವಾದ ಜಮ್ಮು ಕಾಶ್ಮೀರದಲ್ಲಿ ನಿನ್ನೆ ಒಂದು ಮಾರಣ ಹೋಮನೇ ಆಯ್ತು. ನಮ್ಮದೇ ಭಾರತೀಯರು ಪ್ರವಾಸಕ್ಕೆ ಹೋಗಿದ್ದು ನೋಡಿ, ಒಂದು ಧರ್ಮದ ಆಧಾರದ ಮೇಲೆ ಅಲ್ಲಿ 30 ಜನರನ್ನ ಕೊಲ್ಲುವಂತ, 30ಕ್ಕಿಂತ ಅಧಿಕ ಜನರನ್ನ ಕೊಲ್ಲುವಂತ ಪರಿಸ್ಥಿತಿ ನಮ್ಮದೇ ಭಾರತದಲ್ಲಿ ನಡೆದಿದೆ ಅನ್ಲಿಕ್ಕೆ ನಮಗ್ ಬಹಳ ತ್ರಾಸ ಆಗುತ್ತ. ಇದನ್ನೆಲ್ಲ 370 ಆರ್ಟಿಕಲ್ ಅಲ್ಲಿ ರದ್ದಾಗಿ ಎಲ್ಲಾನು ಫ್ರೀ ಆಗಿ ಅದ ಅನ್ನೋದ್ರಾಗುನು ಇನ್ನಾದ್ರೂ ನಮ್ಮ ದೇಶದ ಜನರಿಗೆ ಅಂತ ಕಾಶ್ಮೀರದಲ್ಲಿ ಸುರಕ್ಷತೆ ಇಲ್ಲ. ಇದನ್ನ ನಾವು ಬಹಳ ಖಂಡಿಸ್ತೇವೆ. ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತಿನ ವಿದ್ಯಾರ್ಥಿಗಳು ಇದನ್ನ ತುಂಬಾ ಸೀರಿಯಸ್ ಆಗಿ ತಗೊಂಡು ಖಂಡಿಸ್ತಾ ಇದ್ದಾರೆ ಇವತ್ತು. ಹೀಗಾಗಿ ನಾವು ಕೇಂದ್ರ ಸರ್ಕಾರ ಅಲ್ಲಿ ಎಷ್ಟೋ ಅಭಿವೃದ್ಧಿ ಯೋಜನೆಗಳನ್ನ ಮಾಡಿದ್ರು ಸಹಿತ ಇವತ್ತು ಈ ಪರಿಸ್ಥಿತಿಯಲ್ಲಿ ಕಾಶ್ಮೀರ ಇದೆ ಅಂದ್ರೆ ನಂಬ್ಲಿಕ್ಕೆ ಆಗ್ತಾ ಇಲ್ಲ. ಅದಕ್ಕೆ ನಾವು ಕೇಂದ್ರ ಸರ್ಕಾರಕ್ಕೆ ನಾವು ಒಂದು ಡಿಮ್ಯಾಂಡ್ ಅನ್ನ ಇಡ್ತಾ ಇದ್ದೀವಿ. ಯಾವುದಕ್ಕೂ ಮುಲಾಜ್ ಆಗ್ಬೇಡ್ರಿ. ಶಾಂತಿ ಪ್ರಿಯ ದೇಶ ಅನ್ನೋದು ಮರೆತು ನಾವು ಆ ಟೆರರಿಸ್ಟ್ ಗಳಿಗೆ ಎನ್ಕೌಂಟರ್ ಮಾಡಿ, ಯಾರು ನಮ್ಮ ದೇಶದ ಸಾಮಾನ್ಯ ಪ್ರಜೆಗಳನ್ನ ಕೊಂದಿದ್ದಾರ ಅಂತವ್ರಿಗೆ ನಾವು ಸಾಯಿಸ್ಲೇಬೇಕು ಅಂತ ಹೇಳಿ ನಾವು ಸೆಂಟ್ರಲ್ ಗವರ್ಮೆಂಟ್ ಗೆ ಇವತ್ತು ನಾವು ಆಗ್ರಹವನ್ನ ಮಾಡ್ತಾ ಇದ್ದೇವೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸುರೇಖಾ ಕುಲಕರ್ಣಿ, ಎಬಿವಿಪಿ ವಿಜಯಪುರ.
ಬರ್ರಿ.
ಮೇಡಮ್, ಇಲ್ಲಿ ಬರ್ರಿ.